ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ವಿಷ್ಣುವು ಕೃಷ್ಣರೂಪದಿಂದ ಅವತರಿಸಿದುದು. ಇಂದ್ರಾದಿ ದೇವತೆಗಳು ಶಿಶುರೂಪದಿಂದಿದ್ದ ಕೃಷ್ಣನನ್ನು ಸ್ತುತಿಸಿ ತಮ್ಮ ಲೋಕಕ್ಕೆ ಹೋದುದು. ಕೃಷ್ಣನು ನಡೆಸಿದ ಶಕಟಾಸುರ ವಧೆ, ಯಮಳಾರ್ಜುನ ಭಂಜನ, ಬೃಂದಾವನ ವಿಹಾರ ಮುಂತಾದ ಲೀಲೆಗಳು ಎಂಬ 52ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ಭಗವಂತನಾದ ವಿಷ್ಣುವು ಕೃಷ್ಣಾವತಾರದಲ್ಲಿ ನಡೆಸಿದ ಚರಿತ್ರಗಳನ್ನು ಕಾರ್ಯಗಳನ್ನು ವಿವರಿಸುವೆನು ಕೇಳು. ಆ ವಾಸುದೇವನ ಮಹಿಮೆಯು ಅಪಾರವಾದುದು. ಆ ಮಹಾತ್ಮನ ಕಾರ್ಯಗಳೆಲ್ಲವೂ ದೇವತೆಗಳ ಮತ್ತು ಮನುಷ್ಯರ ಹಿತಕ್ಕಾಗಿಯೇ ನಡೆದವು. ಸರ್ವಾಂತರಾತ್ಮನು, ಸಮಸ್ತ ಲೋಕಪ್ರಭುವು, ಸರ್ವಸಮರ್ಥನೂ ಆದ ಆ ಮಹಾವಿಷ್ಣುವು ತನಗೆ ವೈಕುಂಠದಲ್ಲಿ ಬೇಸರವು ಹುಟ್ಟಿದಾಗ ತನ್ನ ಲೀಲೆಯಿಂದ ಭೂಮಿಯಲ್ಲಿ ಇಂತಹ ಅವತಾರಗಳನ್ನು ಎತ್ತುವನು. ಈ ಅವತಾರಗಳಲ್ಲಿ ಲೋಕಹಿತಕ್ಕೂ ದುಷ್ಟರಾದ ದೈತ್ಯರ ವಿನಾಶಕ್ಕೂ ಬೇಕಾದ ಕಾರ್ಯಗಳನ್ನು ಮಾಡುವನು. ಇದೇ ಉದ್ದೇಶದಿಂದ ಆಗ ಭೂಮಿಯಲ್ಲಿ ಅವತರಿಸಬೇಕೆಂದು ಬಯಸಿದ ಆ ವಿಷ್ಣುವು ತನ್ನ ಸಹಾಯಕ್ಕಾಗಿ ದೇವತೆಗಳನ್ನು ಆಯಾ ಅಂಶಗಳಿಂದ ಅವತರಿಸುವಂತೆ ಪ್ರೇರಿಸಿದನು. ಇದಕ್ಕಾಗಿ ಆ ಭಗವಂತನು ಮರುತ್ತುಗಳು, ವಸುಗಳು, ಸೂರ್ಯಚಂದ್ರರು, ಗಂಧರ್ವರು, ಅಪ್ಸರಸ್ಸುಗಳು, ರುದ್ರನು, ಆದಿತ್ಯರು, ಅಶ್ವಿನಿ ದೇವತೆಗಳು ಮೊದಲಾದವರೆಲ್ಲರನ್ನೂ ಕರೆಸಿ ನೀವೆಲ್ಲರೂ ಭೂಲೋಕದಲ್ಲಿ ಹುಟ್ಟಬೇಕು ಎಂದು ನಿಯಮಿಸಿದನು. ಅದರಂತೆಯೇ ತಿರಿಯಕ್ಕುಗಳು ಮೊದಲಾದ ಸಕಲ ಜಂಗಮ ಪ್ರಾಣಿಗಳನ್ನೆಲ್ಲ ಆಯಾ ದೇವತೆಗಳೊಡನೆ ಭೂಮಿಯಲ್ಲಿ ನಾನಾ ರೂಪದಿಂದ ಜನಿಸಬೇಕೆಂದು ಸಂಕಲ್ಪಿಸಿ ತನ್ನ ಕಾರ್ಯಕ್ಕಾಗಿ ಅವುಗಳನ್ನು ಸೃಷ್ಟಿಸಿದನು. ಆಮೇಲೆ ತನ್ನನ್ನು ತಾನೇ ಹಲವು ರೂಪಗಳನ್ನಾಗಿ ಮಾಡಿಕೊಂಡು ಲೀಲಾರ್ಥವಾಗಿ ಗೊಲ್ಲನಂತೆ ಕಾಣಿಸುತ್ತಾ ಪುರುಷೋತ್ತಮನಾದ ಅವನು ದನಗಳನ್ನು ಮೇಯಿಸುವವನಾದನು. ಅವನಿಗೆ ಈ ಜನ್ಮವು ಕರ್ಮ ಸಂಬಂಧವಾಗಿ ಬಂದುದಲ್ಲ, ತನ್ನ ಇಚ್ಛೆಯಿಂದ ತಾನೇ ಕೈಗೊಂಡುದು. ಆ ಕೃಷ್ಣನು ಅವತರಿಸಿದ ಕಾಲದಲ್ಲಿ ಸಂತೋಷದಿಂದ ಸಮುದ್ರಗಳು ಉಕ್ಕಿದವು, ಬೆಟ್ಟಗಳು ಅಲುಗಿದವು, ಅಗ್ನಿಯು ಹೊಗೆಯಿಲ್ಲದೆ ಉರಿಯುತ್ತಿತ್ತು, ಗಾಳಿಯು ಸುಖಸ್ಪರ್ಶವಾಗಿ ಬೀಸುತ್ತಿತ್ತು, ವಾತಾವರಣದಲ್ಲಿ ಧೂಳೆಲ್ಲವೂ ಅಡಗಿ ಸ್ವಚ್ಛವಾಯಿತು. ಗ್ರಹ ನಕ್ಷತ್ರಗಳಿಗೆಲ್ಲ ಒಂದು ಹೊಸ ವಿಧವಾದ ಪ್ರಕಾಶವುಂಟಾಯಿತು. ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿದವು, ದೇವತೆಗಳು ಪುಷ್ಪವರ್ಷವನ್ನು ಕರೆದರು. ಮಹರ್ಷಿಗಳು ಸಂತೋಷಗೊಂಡು ಮಂಗಳ ಶ್ಲೋಕಗಳಿಂದ ಅವನನ್ನು ಸ್ತೋತ್ರ ಮಾಡಿದರು. ನಾರದಾದಿ ಮಹರ್ಷಿಗಳೆಲ್ಲ ಸಂತೋಷದಿಂದ ಸ್ತುತಿ ಮಾಡುವುದನ್ನು ಕಂಡು ಗಂಧರ್ವರು ಗಾನ ಮಾಡತೊಡಗಿದರು. ಅಪ್ಸರಸ್ಸುಗಳು ನರ್ತಿಸಿದರು. ಆಗ ಸಹಸ್ರಾಕ್ಷನಾದ ದೇವೇಂದ್ರನು ಕೃಷ್ಣನು ಅವತರಿಸಿದ ಸ್ಥಳಕ್ಕೆ ಬಂದು ಅಲ್ಲಿದ್ದ ಮಹರ್ಷಿಗಳನ್ನೆಲ್ಲ ಪೂಜಿಸಿ, ಓ ಮಹಾತ್ಮ, ಲೋಕಕರ್ತನಾದ ಈ ಭಗವಂತನು ಲೋಕಹಿತಕ್ಕಾಗಿ ಮಾಡಬೇಕಾದ ಕಾರ್ಯಗಳನ್ನು ಮಾಡಿ ಆಮೇಲೆ ತಿರುಗಿ ತನ್ನ ಲೋಕಕ್ಕೆ ತೆರಳುವನು ಎಂದು ಹೇಳಿ ಆ ಕೃಷ್ಣನನ್ನು ಸ್ತುತಿಸಿ ಆ ಮಹರ್ಷಿಗಳೊಡನೆ ಹಿಂತಿರುಗಿ ಹೊರಟು ಹೋದನು. ಕೃಷ್ಣನು ಅಲ್ಲಿ ಬಂದಿದ್ದ ದೇವತೆಗಳೆಲ್ಲರಿಗೂ ತನ್ನ ನಿಜ ಸ್ವರೂಪವನ್ನು ತೋರಿಸಿ ಅನುಮತಿಯನ್ನು ಕೊಟ್ಟು ಕಳುಹಿಸಿದ ಮೇಲೆ ತನ್ನ ಪರಸ್ವರೂಪವನ್ನು ಮರೆಸಿಕೊಂಡು ಸಾಮಾನ್ಯ ಬಾಲನಂತೆ ನಟಿಸುತ್ತಾ ಅನೇಕ ವರ್ಷಗಳವರೆಗೆ ನಂದಗೋಪನ ಮನೆಯಲ್ಲೇ ಇರುತ್ತಿದ್ದನು. ಹೀಗಿರುವಾಗ ಒಮ್ಮೆ ನಂದಪತ್ನಿಯಾದ ಯಶೋದೆಯು ಒಂದು ಬಂಡಿಯ ಕೆಳಗೆ ಮಲಗಿದ್ದ ಆ ಶಿಶುವನ್ನು ಹಾಗೆಯೇ ಬಿಟ್ಟು ಯಮುನಾ ನದಿಗೆ ಹೋದಳು. ಆಗ ಕೃಷ್ಣನು ಶಿಶುಲೀಲೆಯಿಂದ ಕೈಕಾಲುಗಳನ್ನು ಆಡಿಸುತ್ತಾ ಇಂಪಾದ ಧ್ವನಿಯಿಂದ ಅಳುತ್ತಾ ಕಾಲನ್ನೊದರುವಾಗ ಅವನ ಕಾಲಿನ ಹೆಬ್ಬೆರಳು ಪಕ್ಕದಲ್ಲಿದ್ದ ಬಂಡಿಗೆ ತಗುಲಿ ಆ ಬಂಡಿಯು ಪುಡಿಪುಡಿಯಾಯಿತು. ಕೃಷ್ಣನು ಹೀಗೆ ಒಂದೇ ಕಾಲಿನಿಂದ ಆ ಶಕಟನನ್ನು ಅಂದರೆ ಬಂಡಿಯನ್ನು ಮುರಿದು ಕೆಡಹಿ ಹಾಲಿಗಾಗಿ ಅಳುವವನಂತೆ ಮೈಯನ್ನೊದರಿ ಅಳುವುದಕ್ಕೆ ಆರಂಭಿಸಿದನು. ಆ ಶಿಶುವಿನ ಕಾಲಿನ ಒದೆತದಿಂದ ಆ ಬಂಡಿಯ ಗುಂಬ, ಮೇಲಿನ ಗೂಡು, ಗೂಡಿನ ಚಾಪೆ ಇವೆಲ್ಲ ಪುಡಿಪುಡಿಯಾಗಿ ಬಿದ್ದಿರುವುದನ್ನು ನೋಡಿ ಜನರೆಲ್ಲರೂ ಆಶ್ಚರ್ಯದಿಂದ ಬೆರಗಾದರು. ಅಸಾಧಾರಣ ಶಕ್ತಿಯುಳ್ಳ ಆ ಶಿಶುವು ಕಂಸನ ಕಡೆಯವನಾದ ಶಕಟಾಸುರನೆಂಬುವವನನ್ನು ತಾನು ಮಲಗಿದ್ದ ಹಾಗೆಯೇ ಕೊಂದು ಕೆಡಹಿದ ಈ ಆಶ್ಚರ್ಯವನ್ನು ಶೂರಸೇನ ದೇಶದ ಜನರೆಲ್ಲರೂ ಪ್ರತ್ಯಕ್ಷವಾಗಿ ಕಂಡರು. ಇದಾದ ಮೇಲೆ ದೊಡ್ಡ ದೇಹವುಳ್ಳ ಪೂತನೆ ಎಂಬ ರಾಕ್ಷಸಿಯೊಬ್ಬಳು ವಿಷಪೂರಿತವಾದ ಸ್ತನದಿಂದ ಕೃಷ್ಣನಿಗೆ ಮೊಲೆಯೂಡಿಸಬೇಕೆಂದು ಬಂದಳು. ದೊಡ್ಡ ಸ್ತನಗಳುಳ್ಳ ಅವಳನ್ನು ಇವನು ಹಾಲು ಕುಡಿಯುವ ವ್ಯಾಜದಿಂದ ಕೊಂದನು. ಆಮೇಲೆ ಒಮ್ಮೆ ಆಕಾಶದಲ್ಲಿ ಚಂದ್ರ ಸೂರ್ಯರಿಬ್ಬರೂ ಕೂಡಿದಂತೆ ಕೃಷ್ಣ ಬಲರಾಮರಿಬ್ಬರೂ ಸೇರಿ ವನಸಂಚಾರಕ್ಕಾಗಿ ಹೊರಟರು. ಮಹಾ ಸರ್ಪದಂತೆ ತೋಳುಗಳುಳ್ಳ ಅವರಿಬ್ಬರೂ ಅಲ್ಲಲ್ಲಿ ಯಥೇಚ್ಛವಾಗಿ ಸುಳಿದಾಡುತ್ತಾ ಮೈಯೆಲ್ಲ ಧೂಳು ತುಂಬಿ ಮಕ್ಕಳಾಟಿಕೆಗಳನ್ನು ಆಡುವಾಗ ಕೆಲವು ಕಡೆ ನಡೆದು ಹೋಗುವರು, ಕೆಲವು ಕಡೆ ಅಂಬೆಗಾಲಿನಿಂದ ಹೋಗುವರು. ಆಗಾಗ ಮೊಸರು ಕಡೆಯುತ್ತಿದ್ದ ಕಡೆಗಳಿಗೆ ಹೋಗಿ ಗಡಿಗೆಯ ಮೊಸರನ್ನು ಕುಡಿದು ಬಿಡುವರು. ಒಮ್ಮೊಮ್ಮೆ ಕೃಷ್ಣನು ಗೋಪಿಯರ ಮನೆಯೊಳಗೆ ಹೊಕ್ಕು ಅಲ್ಲಿ ವಿಶೇಷವಾಗಿ ಬೆಣ್ಣೆಯನ್ನು ಕದ್ದು ತಿನ್ನುವನು. ಹೀಗೆ ಒಮ್ಮೆ ಬೆಣ್ಣೆಯನ್ನು ಕದ್ದು ತಿನ್ನುತ್ತಿರುವಾಗ ಗೋಪಿಯರು ಅವನನ್ನು ಹಿಡಿದು ಒಂದು ಒರಳಿಗೆ ಕಟ್ಟಿಹಾಕಿದರು. ಈ ಕೃಷ್ಣನಾದರೂ ಸಣ್ಣ ಶಿಶುವಾಗಿದ್ದರು ಆ ಒರಳು ಕಲ್ಲನ್ನು ತನ್ನೊಡನೆ ಎಳೆದುಕೊಂಡು ಹೋಗುತ್ತಾ ಜೊತೆಯಾಗಿ ಬೆಳೆದಿದ್ದ ಎರಡು ಮತ್ತಿ ಮರಗಳ ನಡುವೆ ಹೋದನು. ಎರಡು ಮರಗಳ ನಡುವೆ ಸಿಕ್ಕಿಕೊಂಡ ಆ ಒರಳು ಕಲ್ಲನ್ನು ಈ ಶಿಶುವು ಝಾಡಿಸಿ ಎಳೆದೊಡನೆ ಆ ಮರಗಳೆರಡು ಬುಡಸಹಿತವಾಗಿ ಮುರಿದು ಬಿದ್ದವು. ಧರ್ಮಪುತ್ರ, ಅದೊಂದು ಆಶ್ಚರ್ಯಕರವಾದ ಸಂಗತಿಯಾಯಿತು. ವಾಸ್ತವದಲ್ಲಿ ಆ ಮರಗಳೆರಡು ಇಬ್ಬರು ಗಂಧರ್ವರಾಗಿ ಹಾರಿಹೋದರು.
ಆಮೇಲೆ ಆ ರಾಮಕೃಷ್ಣರಿಬ್ಬರು ಗೋಕುಲದಲ್ಲಿಯೇ ತಮ್ಮ ಶೈಶವವನ್ನು ಕಳೆದರು. ಅವರಿಗೆ 7 ವಯಸ್ಸಾಯಿತು. ಅವರಲ್ಲಿ ಒಬ್ಬನು ನೀಲವಸ್ತ್ರವನ್ನು ಉಟ್ಟವನು, ಮತ್ತೊಬ್ಬನು ಹೊಂಬಣ್ಣದ ಬಟ್ಟೆಯುಳ್ಳವನು, ಒಬ್ಬನು ಹೊಂಬಣ್ಣದ ಗಂಧವನ್ನು ಲೇಪಿಸಿರುವವನು, ಈ ಮತ್ತೊಬ್ಬನು ಬಿಳಿ ಗಂಧವನ್ನು ಲೇಪಿಸಿರುವನು. ಇಬ್ಬರು ತಲೆಯಲ್ಲಿ ಕಾಕ ಪಕ್ಷಗಳೆಂಬ ಶಿಖೆಗಳನ್ನು, ಅಂದರೆ ಜುಟ್ಟುಗಳನ್ನು ಬಿಟ್ಟುಕೊಂಡಿರುವರು. ಇಬ್ಬರು ಅಲ್ಲಲ್ಲಿ ಎಲೆಗಳನ್ನು ಕಿತ್ತುಕೊಂಡು ಅದರಿಂದ ವಿಧ ವಿಧವಾದ ವಾದ್ಯಗಳನ್ನು ಬಾರಿಸುತ್ತಾ ದನಗಳನ್ನು ಕಾಯುವರು. ತಲೆಯಲ್ಲಿ 3 ಶಿಖೆಗಳಿಂದ ಅವರಿಬ್ಬರು 3 ಹೆಡೆಯ ಹಾವುಗಳಂತೆ ಕಾಣುವರು. ಇಬ್ಬರಿಗೂ ಕಿವಿಯ ಮೇಲೆ ನವಿಲು ಗರಿ, ತಲೆಯಲ್ಲಿ ಚಿಗುರೆಲೆಗಳು, ಎದೆಯಲ್ಲಿ ವನಮಾಲಿಕೆ, ಈ ಅಲಂಕಾರಗಳಿಂದ ಸಾಲ ವೃಕ್ಷದ ಕಂದುಗಳಂತೆ ಕಾಣುತ್ತಿರುವರು. ಕಮಲಗಳನ್ನು ತಲೆಯಲ್ಲಿ ಸಿಕ್ಕಿಸಿಕೊಂಡು ದಾರಗಳಿಂದ ಯಜ್ಞೋಪವೀತಗಳನ್ನು ಮಾಡಿ ಒಂದು ಕೈಯಲ್ಲಿ ಕಲ್ಲಿಯನ್ನು ಇನ್ನೊಂದು ಕೈಯಲ್ಲಿ ಸೂರೆ ಬುರುಡೆಯನ್ನು ಹಿಡಿದು ಗೊಲ್ಲರ ವೇಷಕ್ಕೆ ತಕ್ಕಂತೆ ಕೊಳಲನ್ನು ಬಾರಿಸುತ್ತಾ ಆ ಕಾಡಿನಲ್ಲಿ ಒಂದೊಂದು ವೇಳೆ ಆಟವಾಡುವುದು, ಒಂದೊಂದು ವೇಳೆ ವಿನೋದದಿಂದ ಕುಳಿತು ಮಾತಾಡುವುದು, ಮತ್ತೊಂದು ವೇಳೆ ಮರದೆಲೆಗಳನ್ನು ಹಾಸಿ ಮಲಗಿಕೊಂಡು ಸುಖನಿದ್ರೆಯನ್ನು ಮಾಡುವುದು. ಹೀಗೆ ಕಾಲವನ್ನು ಕಳೆಯುತ್ತಾ ತಮ್ಮ ದಿವ್ಯ ಸೌಂದರ್ಯದಿಂದ ಆ ವನಕ್ಕೆಲ್ಲ ಅಲಂಕಾರಭೂತರಾಗಿದ್ದರು. ಆಮೇಲೆ ಒಮ್ಮೆ ಆ ವಸುದೇವ ಪುತ್ರರಿಬ್ಬರು ಬೃಂದಾವನಕ್ಕೆ ಹೋಗಿ ಅಲ್ಲಿ ದನಗಳನ್ನು ಮೇಯಿಸುತ್ತಾ ವಿನೋದದಿಂದಿದ್ದರು. ಇದು 52ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.